ಗಂಗೆಯು ನೂರಾರು ಆಸೆ ಹೊತ್ತು 9 ತಿಂಗಳು ತನ್ನೊಳಗೆ ಕಾಪಾಡಿಕೊಂಡಿದ್ದ ಆ ಪುಟ್ಟ ಕಂದಮ್ಮನನ್ನ ಹುಟ್ಟಿದ ಕೇವಲ 9 ನಿಮಿಷಕ್ಕೆ ತನ್ನ ಕೈಯಾರೆ ಆ ರಭಸವಾಗಿ ಹರಿತಾ ಇದ್ದ ನದಿಗೆ ಎಸೆದಿದ್ದು ಯಾಕೆ? ಹಸ್ತಿನಾಪುರದ ರಾಣಿ ಗಂಗೆ ಮಾಡಿದ್ದ ಈ ಮಹಾನ್ ತ್ಯಾಗದ ಹಿಂದಿದ್ದ ಜಗತ್ತೇ ಬೆಚ್ಚಿ ಬೀಳಿಸೋ ರಹಸ್ಯವೇನು? ಆದರೆ ಈ ಒಂದು ಕ್ರೂರ ನಿರ್ಧಾರವು ಮುಂದಿನ 4000 ವರ್ಷಗಳ ನಂತರ ಜಗತ್ತನ್ನೇ ನಡಗಿಸುವ ಒಂದು ಭಯಂಕರ ಘಟನೆಗೆ ನಾಂದಿಯಾಗಿದ್ದು ಯಾಕೆ?
ಅತ್ತ ಏನೇನೋ ಯೋಚಿಸ್ತಾ ಗಂಗಾಮಾತೆಯು ಹಸ್ತಿನಾಪುರದಲ್ಲಿ ಹರಿಯುತ್ತಾ ಇದ್ದ ನದಿಯ ದಡದಲ್ಲಿ ನಿಂತು ಕಣ್ಣೀರ್ ಹಾಕ್ತಾ ಇದ್ಲು. ಮಹಾಭಾರತದಲ್ಲಿ ಅನೇಕ ರಹಸ್ಯಗಳನ್ನ ಹೊತ್ತಿದ್ದ ಅಷ್ಟೇ ತೂಕದ ವ್ಯಕ್ತಿತ್ವಕ್ಕೆ ಹೆಸರಾದವಳು ಈ ಗಂಗಾದೇವಿ. ಇವಳು ಹಸ್ತಿನಾಪುರದ ರಾಜಮನೆತನದ ರಾಣಿ ಮಾತ್ರವಲ್ಲ, ಅನೇಕ ದೇವಾನು ದೇವತೆಗಳ ಶಾಪಗಳನ್ನು ತೊಳೆದು ಒಡಲಲ್ಲಿ ಬಚ್ಚಿಟ್ಟುಕೊಂಡಿದ್ದ ಹೆಣ್ಣು ಅವಳು. ಹೌದು, ಜಗತ್ತಿನ ಬೇರೆಲ್ಲ ಹೆಣ್ಣಿನ ಹಾಗೆ ಗಂಗೆಯು ಸಹ ಮಕ್ಕಳನ್ನು ಹೆತ್ತು ಮುದ್ದಾಡಬೇಕು, ತಿದ್ದಿ ತೀಡಿ ಬೆಳೆಸಬೇಕು, ಅವರ ತುಂಟತನವನ್ನ ಮನಸಾರೆ ಅನುಭವಿಸಬೇಕು ಅನ್ನೋ ಆಸೆನೂ ಇತ್ತು. ಆದರೆ ಆ ಒಂದು ಶಾಪಕ್ಕೆ ಹೆದರಿ ಜಗತ್ತೇ ಬೆಚ್ಚಿ ಬೀಳೋ ಹಾಗೆ ಕೆಟ್ಟ ನಿರ್ಧಾರವೊಂದನ್ನ ಮಾಡಿಬಿಟ್ಲು. ಅದೊಂದು ಕರಾಳ ರಾತ್ರಿ, ಮಳೆ ಜೋರಾಗಿ ಸುರಿಯುತ್ತಿತ್ತು. ಹಸ್ತಿನಾಪುರದ ಅರಮನೆಯ ಕೊಠಡಿಯೊಳಗೆ ತಾನು ಹೆರಲಿರುವ ಮಗುವಿಗೆ ಕಾಯುತ್ತಿದ್ದ ಗಂಗೆಯ ಮನಸ್ಸು ಹೇಳಲಾಗದ ಭಯ ಮತ್ತು ತಳಮಳದಿಂದ ತುಂಬಿತ್ತು. ಆ ಮಹಾತಾಯಿ ಗಂಗೆ ತನ್ನ ಗಂಡನಿಗೂ ಏನನ್ನು ಹೇಳದೆ ಮಗು ಹುಟ್ಟಿದ ತಕ್ಷಣ ಅದನ್ನ ಎತ್ತಿಕೊಂಡು ನದಿ ಕಡೆ ಹೆಜ್ಜೆ ಹಾಕಿದ್ಲು. ಆಕೆಯ ಕಣ್ಣುಗಳಿಂದ ಸುರಿಯುತ್ತಿದ್ದ ಕಣ್ಣೀರಿಗೆ ಮತ್ತು ಆಕಾಶದಿಂದ ಇಳಿದ ಮಳೆಗೆ ಹೆಚ್ಚೇನು ವ್ಯತ್ಯಾಸವೇ ಇರಲಿಲ್ಲ. ಮುಖದ ಮೇಲೆ ಯಾವುದೇ ಭಾವನೆ ತೋರಿಸದಿದ್ದರೂ ಆಕೆಯ ಒಳಗೆ ಒಂದು ಭೀಕರವಾದ ಗುಟ್ಟು ಆಕೆಯ ಮಮತೆಯನ್ನ ಹಿಂಡುತ್ತಾ ಇತ್ತು. ಗಂಗೆಯ ಆ ಕರಾಳ ನಡೆಯಿಂದ ತತ್ತರಿಸಿ ಹೋದ ಮಹಾರಾಜ ಶಾಂತನು ಆಕೆಯ ಹಿಂದೆ ನಡೆದು ಹೋಗುತ್ತಿದ್ದರೂ ಆಕೆಯನ್ನು ತಡೆಯುವ ಧೈರ್ಯವಾಗಲಿ ಒಂದು ಶಬ್ದವನ್ನಾಡುವ ಶಕ್ತಿಯಾಗಲಿ ಇಲ್ಲದೆ ಸಂಪೂರ್ಣವಾಗಿ ನಿರ್ಜೀವದಂತಾಗಿದ್ದ. ಆಗ ಅದೇ ಜಾಗಕ್ಕೆ ಕೆಲ ಸಮಯದ ಹಿಂದೆ ತನ್ನ ಸಾಹಸ ಶಕ್ತಿ ಪರಾಕಾಷ್ಠೆಗಳಿಗೆ ಹೆಸರಾಗಿದ್ದ ಗಾಂಧಾರ ಅನ್ನೋ ರಾಜ್ಯದ ವಜ್ರದಂತ ಹೆಸರಿನ ರಾಜನೊಬ್ಬ ಸುರಿಯೋ ಮಳೆಯಲ್ಲಿ ಜಲದೇವಿಯನ್ನು ಪ್ರಾರ್ಥಿಸಿ ಅವಳನ್ನ ಆಹ್ವಾನಿಸಿ ಅಗಾಧ ಶಕ್ತಿಯನ್ನ ವಶಪಡಿಸಿಕೊಳ್ಳಬೇಕು ಅನ್ನೋ ಹುಚ್ಚು ಆಸೆಗೆ ಅದೇ ನದಿಯ ಬಳಿ ಬಂದಿದ್ದ. ಆಗ ವಜ್ರದಂತನಿಗೆ ನದಿಯ ಆ ಕಡೆ ದಡದಲ್ಲಿ ಯಾರೋ ಜೋರಾಗಿ ಅಳ್ತಾ ಇದ್ದ ಶಬ್ದ ಕೇಳಿಸ್ತು. ಅವನ ದೃಷ್ಟಿ ಆ ಕಡೆ ಇದ್ದ ಗಂಗೆಯ ಕಡೆ ಹೋಯ್ತು. ಇಂಥ ಸಮಯದಲ್ಲಿ ಗಂಗಾ ಮಾತೆ ಇಲ್ಲೇನ್ ಮಾಡ್ತಿರಬಹುದು ಅನ್ನೋ ಕುತೂಹಲದಲ್ಲಿ ವಜ್ರದಂತ ಅಲ್ಲೇ ಇದ್ದ ದೊಡ್ಡದಾದ ಮರದ ಹಿಂದೆ ಅಡಗಿ ಕುಳಿತು ಅಲ್ಲಿ ನಡೆದ ಪ್ರತಿಯೊಂದು ಘಟನೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ದ. ಮಗುವನ್ನು ನದಿಗೆ ಎಸೆಯುವ ಆ ಒಂದು ಕ್ಷಣ ಗಂಗೆಯ ಕಣ್ಣೀರು ಧಾರಾಕಾರವಾಗಿ ಸುರಿಯಿತು. ಆಕೆಯ ತುಟಿಗಳು ಒಂದು ಭಯಾನಕ ರಹಸ್ಯ ಕಾರಣವನ್ನ ಪಿಸುಗುಟ್ಟುತ್ತಿದ್ದವು. ಆ ಮಾತುಗಳು ಮಳೆಯ ಶಬ್ದಕ್ಕೆ ವಜ್ರದಂತನ ಕಿವಿಗೆ ಅಸ್ಪಷ್ಟವಾಗಿ ಕೇಳಿಸ್ತಾ ಇದ್ದವು. ಆದ್ರೂ ಕಷ್ಟಪಟ್ಟು ಕೇಳಿಸಿಕೊಂಡಾಗ ಆಕೆ ಹೇಳಿದ ಅದ್ಯಾವುದೋ ಒಂದು ರಹಸ್ಯ ವಿಷಯ ಅವನ ಕಿವಿಗೆ ಬಿದ್ದೇ ಬಿಡ್ತು. ಗಂಗೆ ಹೇಳಿದ ಆ ರಹಸ್ಯ ವಿಷಯ ಕೇಳಿ ಆಕೆಯ ಮಗುವಿಗೆ ಇರೋ ಆ ಅದ್ಭುತ ಶಕ್ತಿಯ ಅರ್ಥ ಆಗ್ತಿದ್ದ ಹಾಗೆ ವಜ್ರದಂತನ ಮನಸ್ಸಿನಲ್ಲಿ ಕೆಟ್ಟ ಆಸೆ ಹುಟ್ಟಿಕೊಳ್ತು. ಹೇಗಾದ್ರೂ ನದಿಯಲ್ಲಿ ಮುಳುಗ್ತಾ ಇರೋ ಆ ಮಗುವನ್ನ ವಶಪಡಿಸಿಕೊಂಡರೆ ಇಡೀ ಜಗತ್ತನ್ನೇ ತನ್ನ ಕೈವಶ ಮಾಡಿಕೊಳ್ಳಬಹುದು ಅನ್ನೋ ಹುಚ್ಚು ಆಸೆ ಅವನಲ್ಲಿ ತಾಂಡವವಾಡ್ತಾ ಇತ್ತು. ಆ ಕಡೆ ಆ ಮಹಾನ್ ತ್ಯಾಗದ ನೋವನ್ನ ಮನಸ್ಸಿನೊಳಗೆ ಹುದುಗಿಸಿ ಗಂಗೆ ಕಣ್ಣೀರು ಹಾಕ್ತಾ ಅರಮನೆಗೆ ಹಿಂತಿರುಗಿದಳು. ಆದ್ರೆ ಇದನ್ನೆಲ್ಲ ನೋಡಿದ್ರೂ ಏನು ಮಾಡಲಾಗದ ಮಹಾರಾಜ ಶಾಂತನೂ ಸಹ ಗಂಗೆಯ ಹಿಂದೆನೆ ಹೆಜ್ಜೆ ಹಾಕಿದ. ಅವರು ಕಣ್ಮರೆಯಾಗುತ್ತಿದ್ದಂತೆ ವಜ್ರದಂತ ಒಂದೇ ಉಸಿರಿಗೆ ಮಗು ಮುಳುಗುತ್ತಾ ಇದ್ದ ಜಾಗಕ್ಕೆ ಬಂದು ತನ್ನ ಕೈ ಚಾಚಿ ಆ ಪುಟ್ಟು ಜೀವದ ಆತ್ಮವನ್ನ ವಶಪಡಿಸಿಕೊಳ್ಳಬೇಕು. ಆಗ ಅಲ್ಲಿ ಇಡೀ ಮನುಕುಲ ಬೆಚ್ಚಿ ಬೀಳೋ ಭಯಾನಕ ಘಟನೆಯೊಂದು ನಡೆದೇ ಹೋಯ್ತು. ಅಷ್ಟಕ್ಕೂ ಹೆತ್ತ ಮಗುವನ್ನೇ ಕೈಯಾರೆ ನೀರಿಗೆ ಎಸೆದ ಗಂಗಾಮಾತೆಯ ಆ ಕೃತ್ಯ ನಿಜವಾಗ್ಲೂ ಕ್ರೂರತನದ ಇನ್ನೊಂದು ಮುಖವೇ? ವಜ್ರದಂತನು ಆ ಮಗುವಿನ ಆತ್ಮವನ್ನು ವಶಪಡಿಸಿಕೊಳ್ಳಲು ಬಂದಾಗ ಆ ನದಿಯ ಮಧ್ಯದಲ್ಲಿ ನಡೆದ ಬೆಚ್ಚಿ ಬೀಳಿಸೋ ಘಟನೆ ಏನು? ಹಾಗಾದ್ರೆ ಈ ಒಂದು ನಿರ್ಧಾರ ಮುಂದಿನ 4000 ವರ್ಷಗಳ ನಂತರ ನಡೆದ ಆ ಭಯಂಕರ ಘಟನೆಗೆ ನಾಂದಿ ಹಾಡುತ್ತಾ, ಗಂಗೆಯ ಕಣ್ಣೀರ ಹಿಂದೆ ಮುಚ್ಚಿಟ್ಟಿದ್ದ ಭಯಾನಕ ರಹಸ್ಯ ಹೊರಬರುತ್ತಾ, ಆ ಕಥೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ತಿಳಿಯೋದಕ್ಕೆ ಪೂರ್ತಿ ಕಥೆಯನ್ನ ಕೇಳಿ. ಗಂಗೆಯ ಮಗುವನ್ನು ಸ್ವಾರ್ಥಕ್ಕೆ ಬಳಸಿಕೊಳ್ಳಲು ಓಡೋಡಿ ಬಂದ ವಜ್ರದಂತನು ಅದನ್ನ ಎತ್ತಿಕೊಳ್ಳಬೇಕು. ಅಷ್ಟರಲ್ಲಿ ಹೊಳೆಯೋ ಕಣ್ಣು, ಸುಂದರವಾದ ದೇಹಾಕೃತಿ, ತಲೆಯಲ್ಲಿ ಕಿರೀಟ, ಕೈಯಲ್ಲಿ ವಿಚಿತ್ರ ಆಯುಧ ಇದ್ದ ಒಂದು ಗಂಧರ್ವ ಕನ್ಯೆ ಪ್ರತ್ಯಕ್ಷ ಆದ್ಲು. ಇದರಿಂದ ಕಂಗಾಲಾದ ರಾಜ ಗಾಬರಿಯಲ್ಲಿ ನಡುಗುತ್ತಾ ನಿಂತಿರ್ಬೇಕಾದ್ರೆ ಆ ಗಂಧರ್ವ ಕನ್ಯೆ ಎಚ್ಚರಿಸೋ ಹಾಗೆ ಕೋಪದಲ್ಲಿ,
ಹೇ ಮೂರ್ಖ ಮಾನವ, ಅಲ್ಲೇ ನಿಲ್ಲು. ನೀನು ಹೆಜ್ಜೆ ಇಟ್ಟಿರೋದು ಮುಳುಗುತ್ತಾ ಇರೋ ಆ ಮಗುವಿನ ಕಡೆ ಅಲ್ಲ, ಬದಲಾಗಿ ನಿನ್ನ ವಿನಾಶದ ಕಡೆ
ಅಂತ ವಜ್ರದಂತನನ್ನ ಒಂದು ಹೆಜ್ಜೆಯೂ ಅಲುಗಾಡದಂತೆ ಆ ದೇವಲೋಕದ ಕಿನ್ನರಿ ತಡೆದಿದ್ದಳು. ಗಂಧರ್ವ ಕನ್ಯೆ ಆವೇಶ, ಕೋಪ ಕೆಂಡ ಕಾರ್ತಾ ಇದ್ದ ಅವಳ ಆ ಕಣ್ಣುಗಳನ್ನ ನೋಡ್ತಿದ್ದ ಹಾಗೆ ವಜ್ರದಂತನಿಗೆ ಕೈ ಕಾಲುಗಳೇ ನಡುಗಿ ಹೋದ್ವು. ಆದ್ರೂ ಸಾವರಿಸಿಕೊಂಡು, ನೀನ್ ಯಾರು, ನನ್ನನ್ನು ಯಾಕೆ ತಡೆದೆ ಅಂತ ಕೋಪದಲ್ಲಿ ಪ್ರಶ್ನೆ ಮಾಡಿದ. ಆಗ ಗಂಧರ್ವ ಕನ್ಯೆ
ದೇವಾನು ದೇವತೆಗಳು ನಿರ್ಧಾರ ಮಾಡಿರೋ ಈ ಸೃಷ್ಟಿಯ ಹಾಗೂ ಕಾಲಚಕ್ರದ ನಿಯಮಗಳನ್ನ ನೀನು ಬದಲಾಯಿಸೋದಕ್ಕೆ ಹೊರಟಿದ್ಯಾ. ಈ ನಿನ್ನ ಪಾಪದ ಫಲವಾಗಿ ಇನ್ನು ಮುಂದೆ ನಿನ್ನ ವಂಶದಲ್ಲಿ ಹುಟ್ಟೋ ಎಲ್ಲಾ ಮಕ್ಕಳು ಜಗತ್ತೇ ಬೆಚ್ಚಿ ಬೀಳಿಸೋ ಶಿಕ್ಷೆಯನ್ನ ಹೊರುವ ಶಾಪಗ್ರಸ್ತರಾಗ್ತಾರೆ.
ಅಂತ ಹೇಳಿ ಆ ಶಾಪವನ್ನ ರಾಜನ ಕಿವಿಯಲ್ಲಿ ಗುಟ್ಟಾಗಿ ಹೇಳಿದ್ಲು. ರಾಜ ಅಕ್ಷರಶಃ ನಲುಗಿ ಹೋದ. ಅವನಿಗೆ ಭವಿಷ್ಯ ಕಣ್ಣ ಮುಂದೆ ಬಂದು ಕಣ್ಣು ಕತ್ತಲಾಯ್ತು. ತನ್ನ ತಪ್ಪು ಅರಿವಾದ ವಜ್ರದಂತ ಆ ಗಂಧರ್ವ ಕನ್ಯೆ ಬಳಿ ಪರಿಪರಿಯಾಗಿ ಬೇಡಿಕೊಂಡು ಕಣ್ಣೀರು ಹಾಕ್ತಾ ನದಿ ದಡದಲ್ಲಿ ಚಡಪಡಿಸಿದ. ಅವಳ ಮನಸ್ಸು ಕರಗದೆ ಇದ್ದಾಗ ತನ್ನ ಸೊಂಟದಲ್ಲಿದ್ದ ಕತ್ತಿ ಹೊರತೆಗೆದು ಹೆಬ್ಬರಳನ್ನೇ ಕತ್ತರಿಸಿ ರಕ್ತವನ್ನ ನದಿಗೆ ತರ್ಪಣ ಬಿಟ್ಟು, ಹೇಗಾದ್ರೂ ಮಾಡಿ ಆ ಶಾಪದಿಂದ ಮುಕ್ತಿ ಕೊಡ್ಸು, ಇಲ್ಲ ಅಂತಾದ್ರೆ ನನ್ನ ತಲೆ ಕಡಿದು ನಿನ್ನ ಪಾದಕ್ಕೆ ಅರ್ಪಿಸ್ತೀನಿ ಅಂತ ಗೋಳಾಡಿದ. ಕೊನೆಗೆ ಇದನ್ನೆಲ್ಲ ನೋಡಿದ ಅವಳು,
ನೋಡು ವಜ್ರದಂತ, ನಾನು ಆ ಶಕ್ತಿಯ ಸೇವಕಿಯಷ್ಟೇ. ಹಾಗಾಗಿ ನಾನು ಒಮ್ಮೆ ಕೊಟ್ಟ ಶಾಪವನ್ನು ಮರಳಿ ಹಿಂಪಡೆಯಲಾರೆ. ಆದರೆ ಅದಕ್ಕೆ ಬೇರೊಂದು ಮಾರ್ಗ ಸೂಚಿಸಬಲ್ಲೆ
ಅಂತ ಹೇಳ್ತಾ ವಂಶಕ್ಕೆ ಅಂಟಿದ್ದ ಶಾಪದಿಂದ ಮುಕ್ತಿ ಪಡೆಯೋ ದಾರಿ ವಿವರಿಸಿದಳು.
ನಿನ್ನ ವಂಶದಲ್ಲಿ ಈ ಎಲ್ಲ ಪರಿಣಾಮವನ್ನ ಯಾರಾದ್ರೂ ಒಬ್ಬರು ಸಂಪೂರ್ಣವಾಗಿ ಹೊರಬೇಕು. ಹಾಗಾದಲ್ಲಿ ಮಾತ್ರ ಈ ಶಾಪ ಬೇರೆ ಯಾರಿಗೂ ತಟ್ಟುವುದಿಲ್ಲ. ಅಂದ್ರೆ ಭಾರವನ್ನ ಹೊರುವ ಆತ್ಮವು ಅಸಾಮಾನ್ಯವಾಗಿರಬೇಕು. ಆ ವ್ಯಕ್ತಿ ಪುಷ್ಯ ನಕ್ಷತ್ರ ಕಟಕ ರಾಶಿ ಜೊತೆಗೆ ಗಜಕೇಸರಿ ಯೋಗದಲ್ಲಿ ಸೂರ್ಯೋದಯವಾಗಿ 2 ನಿಮಿಷಕ್ಕೆ ಹುಟ್ಟಬೇಕು. ಈ ಶಾಪವನ್ನ ಹೊರೋ ಆ ವ್ಯಕ್ತಿ ಜನಿಸೋ ತನಕ ಪ್ರತಿ 25 ವರ್ಷಕ್ಕೆ ಒಮ್ಮೆ ನಿನ್ನ ವಂಶದಲ್ಲಿ ತುಂಬಾ ಪ್ರಮುಖ ಎನಿಸಿಕೊಂಡ ವ್ಯಕ್ತಿಗಳು ಪ್ರಾಣ ಬಿಡ್ತಾನೆ ಇರ್ತಾರೆ
ಅಂತ ಹೇಳಿ ಕೊನೆಗೆ ಆ ಶಾಪದ ದುರಂತ ಶಕ್ತಿಯನ್ನು ಹಾಗೆ ಹೊರಗೆ ಬಿಟ್ಟರೆ ಜಗತ್ತೇ ವಿನಾಶ ಆಗುತ್ತೆ. ಹಾಗಾಗಿ ಅದನ್ನ ಕಟ್ಟಿ ಹಾಕಲೇಬೇಕು ಅಂತ ಹೇಳಿ ಸೃಷ್ಟಿಯ ಮೂರು ಲೋಕದಲ್ಲೂ ಇರೋ ಶಕ್ತಿಯನ್ನ ಒಟ್ಟುಗೂಡಿಸಿ ಸಕಲ ಮಂತ್ರಗಳನ್ನ ಬಳಸಿ ಸಿದ್ಧಪಡಿಸಿದ ಹೊಳೆಯುವ ಚಿನ್ನದ ಸಣ್ಣ ಪೆಟ್ಟಿಗೆಯೊಂದನ್ನು ರಾಜನ ಕೈ ಕೊಟ್ಟಳು. ಹಾಗೆ ಮಾತು ಮುಂದುವರಿಸಿದ ಆ ಕನ್ಯೆ
ಈ ಶಾಪವನ್ನು ಈ ಚಿನ್ನದ ಪೆಟ್ಟಿಗೆಯಲ್ಲಿ ಬಂಧಿಸಿದ್ದೇನೆ. ಇದನ್ನು ಗೌಪ್ಯವಾಗಿ ಗಾಂಧಾರದ ಮಣ್ಣಿನಲ್ಲಿ ಹೂತು ಹಾಕು. ಆ ಶಾಪವನ್ನು ಹೊರಬಲ್ಲ ಮಗು ಹುಟ್ಟಿದ ದಿನ ಈ ಪೆಟ್ಟಿಗೆ ತನ್ನಷ್ಟಕ್ಕೆ ತಾನೇ ತೆರೆದುಕೊಂಡು ಈ ಶಾಪವು ಮಗುವಿನ ಹಣೆ ಬರಹದಲ್ಲಿ ಸೇರುತ್ತೆ.
ಅಂತ ಹೇಳಿ ಮಾಯವಾದಳು. ರಾಜ ಈ ಶಾಪವನ್ನ ನೆನಪು ಮಾಡಿಕೊಂಡು ತಲೆ ಚಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅತ್ತ. ಕೊನೆಗೆ ಮುಂದೆ ಹುಟ್ಟಲಿರೋ ಶಾಪ ಹೊರೋ ಮಗುವನ್ನ ನೆನಪಿಸಿಕೊಂಡು ಬೇಸರಾದ್ರೂ ವಿಧಿ ಇಲ್ಲದೆ ಹೇಗೋ ಸಮಾಧಾನ ಮಾಡಿಕೊಂಡು ಅರಮನೆಗೆ ಹೋದ. ಇದಾದ ನಂತರ ರಾಜ ವಜ್ರದಂತ ಆ ಕನ್ಯೆ ಹೇಳಿದ ಹಾಗೆ ಹಲವಾರು ಪೂಜೆ ಹೋಮಗಳನ್ನು ಮಾಡಿ ಆ ಪೆಟ್ಟಿಗೆಯನ್ನ ಮಣ್ಣಲ್ಲಿ ಹೂತಿಟ್ಟ. ಆ ದಿನ ನಡೆದ ಆ ಭಯಾನಕ ಘಟನೆಯನ್ನ ತಲೆಮಾರಿನ ಶಾಪ ಎಂಬ ಹೆಸರಿನಲ್ಲಿ ಓಲೆಗರಿ ಕಡತಗಳಲ್ಲಿ ಬರೆಸಿ ಮುಂದಿನ ತಲೆಮಾರುಗಳಿಗೂ ಈ ಭೀಕರ ಸತ್ಯ ತಿಳಿದು ಅವರು ಎಚ್ಚೆತ್ತುಕೊಳ್ಳಲಿ ಎಂಬ ಉದ್ದೇಶದಿಂದ ಜೋಪಾನವಾಗಿ ತೆಗೆದಿಡಲಾಯಿತು. ಹಾಗೆ ಪ್ರತಿ ವರ್ಷ ಗಂಧರ್ವ ಕನ್ಯೆ ಕೊಟ್ಟ ಶಿಕ್ಷೆಗಳನ್ನ ಅನುಭವಿಸುತ್ತಾ ವಂಶಕ್ಕೆ ಅಂಟಿರೋ ಶಾಪ ಹೊರೋ ಆ ಮಗುವಿನ ಜನನಕ್ಕಾಗಿ ಹಗಲಿರುಳು ಕಾಯ್ತಾ ಕಾಯ್ತಾ ದೇಹ ತ್ಯಾಗ ಮಾಡಿದ. ಹೀಗೆ ಶತಮಾನಗಳು ಉರುಳುತ್ತಾ ಹೋದವು. ಪ್ರತಿ 25 ವರ್ಷಕ್ಕೆ ಒಮ್ಮೆ ಶಾಪದ ಅಡ್ಡ ಪರಿಣಾಮವಾಗಿ ಅನೇಕ ಮಹಾಪುರುಷರು ಗಾಂಧಾರದಲ್ಲಿ ಸತ್ತು ಹೋದರು. ಹೀಗೆ ಜೀವನ ಮುಂದಕ್ಕೆ ಹೋಗ್ತಿರ್ಬೇಕಾದ್ರೆ ಸುಮಾರು 800 ವರ್ಷಗಳ ನಂತರ ಅವತ್ತು ವಜ್ರದಂತನಿಗೆ ಗಂಧರ್ವ ಕನ್ಯೆ ಹೇಳಿದ್ದ ನಕ್ಷತ್ರ, ಗಂಟೆ, ಘಳಿಗೆಯಲ್ಲೇ ಗಾಂಧಾರದಲ್ಲಿ ಆಗಿನ ರಾಜ ಅರುಣೇಂದ್ರನ ಹೆಂಡತಿ ಅವಂತಿಕಾಳ ಗರ್ಭದಲ್ಲಿ ಒಂದು ಮಗು ಜನಿಸಿತ್ತು. ಅವನೇ ಧ್ರುವ. ಅದೇ ಸಮಯಕ್ಕೆ ಸರಿಯಾಗಿ ಮತ್ತೊಂದು ಕಡೆ ಗಾಂಧಾರದ ಮಣ್ಣಿನಲ್ಲಿ ಎಲ್ಲೋ ಹೂತು ಹೋಗಿದ್ದ ಆ ಹಳೆಯ ಚಿನ್ನದ ಪೆಟ್ಟಿಗೆಯು ಇಡೀ ಸೃಷ್ಟಿಯ ನಿಯಮಗಳೇ ತಲೆ ಕೆಳಗಾದಂತೆ ಕಂಪನಗೊಂಡು ಭೂಮಿಯ ಮೇಲಕ್ಕೆ ಬಂದು ತೆರೆದುಕೊಳ್ತು. ಅಲ್ಲಿಗೆ ಬಂದಿದ್ದ ರಮಣ ಮಹರ್ಷಿ ಆ ಮಗುವಿನ ಹುಟ್ಟಿದ ಸಮಯ ನೋಡಿ ಅದರ ರಾಶಿ ನಕ್ಷತ್ರಗಳನ್ನ ಒಳಗೊಂಡ ಜಾತಕ ಬರೆದುಕೊಟ್ರು.
ಅದನ್ನ ನೋಡ್ತಿದ್ದ ಹಾಗೆ ರಾಜ ಹಾಗೂ ರಾಣಿ ಇಬ್ಬರು ಸಹ ನಿಂತಲ್ಲೇ ನಡುಗಿ ಹೋದ್ರು. ತಲೆಮಾರುಗಳ ಹಿಂದೆ ಆ ವಂಶಕ್ಕೆ ಕೊಟ್ಟ ಶಾಪವನ್ನು ಹೊರೋ ಮಗು ಇದೆ ಅನ್ನೋ ಸತ್ಯ ಅವರಿಬ್ಬರಿಗೂ ಗೊತ್ತಾಗಿ ಇಬ್ಬರು ದಿಕ್ಕೆ ತೋಚದಂತಾದ್ರು. ಆದ್ರೆ ಆ ತಾಯಿ ಹೃದಯ ಮಗನ ಒಳಿತಿಗಾಗಿ ಹಪಹಪಿಸ್ತಾ ಇತ್ತು. ಹಾಗಾಗಿ ಅವಳು ಮನಸ್ಸಲ್ಲೇ ಏನೋ ನಿರ್ಧಾರ ಮಾಡಿ ಅರಮನೆಯ ರಹಸ್ಯಗಳ ಕಡತವಿದ್ದ ಕೋಣೆ ಒಳಗೆ ಹೋಗಿ ಹುಡುಕಾಡಿದ್ಲು. ಅಲ್ಲಿ ಸಿಕ್ಕಿದ ಆ ಶಾಪದ ಕಡತವನ್ನ ಓದುತ್ತಾ ಇದ್ದ ಹಾಗೆ ಅಲ್ಲೇ ಕುಸಿದು ಬಿದ್ದಳು.
ಈ ನಕ್ಷತ್ರದಲ್ಲಿ ಹುಟ್ಟೋ ಮಗುವನ್ನ ಎಲ್ಲ ಕೇವಲವಾಗಿ ನೋಡ್ತಾರೆ. ಎಲ್ಲರಿಂದ ಅವಮಾನ ಮಾಡಿಸ್ಕೊಂಡು ಯಾರಿಗೂ ಬೇಡವಾದ ಹೀನಾಯ ಬದುಕನ್ನ ಬದುಕಬೇಕಾಗತ್ತೆ.
ಹೀಗೆ ಆ ಕಡತದಲ್ಲಿ ಗಂಧರ್ವ ಕನ್ಯೆ ಕೊಟ್ಟಿದ್ದ ಶಾಪದ ವಿವರಣೆ ಇತ್ತು. ಅದನ್ನ ಅವಳ ಮನಸ್ಸಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ತಾಯಿ ಹೃದಯ ಕಂಪಿಸಿತ್ತು. ಅಯ್ಯೋ, ನನ್ ಮಗನಿಗೆ ಇಂಥ ಸ್ಥಿತಿ ಬಂತಲ್ಲ, ವಿಧಿಯೇ ಎಂತ ಕ್ರೂರಿ ನೀನು ಅಂತ ಬಿಕ್ಕಿ ಬಿಕ್ಕಿ ಅತ್ತಳು. ಹಾಗಾಗಿ ರಾಣಿ ಅಲ್ಲಿಂದಾಚೆಗೆ ಹಗಲು ರಾತ್ರಿ ನೋಡದೆ ಪ್ರತಿಕ್ಷಣ ಆ ಶಾಪವನ್ನ ಕಳೆಯಲು ನೂರಾರು ಪೂಜೆ, ಹೋಮ, ವ್ರತ, ಉಪವಾಸಗಳನ್ನ ಮಾಡಿದಳು. ಇದಕ್ಕೆ ಏನಾದ್ರೂ ಪರಿಹಾರ ಇರಬಹುದೇ ಅಂತ ಹುಡುಕಾಡುತ್ತಾ ಹೋದಾಗ ಮಹಾರಾಣಿಗೆ ಗಾಂಧಾರದ ಉತ್ತರದ ದಿಕ್ಕಿನಲ್ಲಿ ಇರೋ ಕಾಡಿನಲ್ಲಿ 100 ವರ್ಷಗಳಿಂದ ತಪಸ್ಸಿಗೆ ಕೂತಿರೋ ಅಘೋರಿಯ ಬಗ್ಗೆ ಗೊತ್ತಾಯ್ತು. ತಡ ಮಾಡದೆ ಅವರನ್ನ ಭೇಟಿ ಮಾಡಿ ಪರಿಹಾರ ಹೇಳಿ ಅಂತ ಬೇಡಿಕೊಂಡ್ಲು.
ಇದು ಸಾಮಾನ್ಯ ಪೂಜೆ ಅಲ್ಲ. ಸಾಮಾನ್ಯ ಹೆಣ್ಣಿಗೆ ಅಸಾಧ್ಯವಾದ ಈ ರಹಸ್ಯ ಕಾರ್ಯವನ್ನು ಸೂರ್ಯೋದಯಕ್ಕೆ ಮುನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಪೂರ್ಣ ಗುಟ್ಟಾಗಿ ನೆರವೇರಿಸಬೇಕು. ಹಾಗೇನಾದರೂ ಮಾಡಿದ್ದಲ್ಲಿ ಆ ನಿನ್ನ ಪೂಜೆಯ ಫಲವು ನಿನ್ನ ಮಗನಿಗೆ ಶಾಪ ತಟ್ಟದ ಹಾಗೆ ಕಾಯುತ್ತೆ.
ಅನ್ನೋ ಎಚ್ಚರಿಕೆ ಕೊಡ್ತಾರೆ. ಅಲ್ಲಿಂದಾಚೆಗೆ ತನ್ನ ಮಗುವನ್ನ ಕಾಪಾಡಬೇಕು ಅಂತ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ರಹಸ್ಯ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದ ರಾಣಿ ಆ ಪೂಜೆಯ ಪ್ರಕಾರ ಪ್ರತಿದಿನ ತನ್ನ ಹೆಬ್ಬೆರಳನ್ನೇ ಕತ್ತಿಯಲ್ಲಿ ಗೀರಿ ಬರ್ತಾ ಇದ್ದ ರಕ್ತವನ್ನ ಕುಂಕುಮದ ಜೊತೆ ಬೆರೆಸಿ ಮಗುವಿಗೆ ತಿಲಕವಾಗಿ ಇಡ್ತಾ ಇದ್ಲು. ತಾಯಿಯ ರಹಸ್ಯ ಪೂಜೆಯ ಪ್ರಭಾವದಿಂದ ಧ್ರುವನು ನಿಧಾನವಾಗಿ ಶೂರನಾಗಿ ಬೆಳೆತೊಡಗಿದ. ಸದಾ ತಾಯಿಯ ಜೊತೆ ಇರ್ತಾ ಇದ್ದ ಧ್ರುವ ಆಕೆಯನ್ನೇ ಪಂಚಪ್ರಾಣ ಅನ್ನೋ ಹಾಗೆ ಪ್ರೀತಿಸ್ತಾ ಅವಳ ಆಶ್ರಯದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಸಮರ ಕಲೆಗಳಲ್ಲಿ ವೀರನೆಂದು ಹೆಸರು ಮಾಡಿದ. ಹೀಗೆ 15 ವರ್ಷಗಳು ಕಳೆದವು. ಇತ್ತ ಧ್ರುವ ಏಕಲವ್ಯ ಬಿರುದು ಪಡೆದು ಶ್ರೇಷ್ಠ ಯೋಧ ಅನ್ನಿಸಿಕೊಂಡಿದ್ದ. ಇದರಿಂದ ಖುಷಿಯಾದ ನೆರೆ ರಾಜ್ಯದ ಕಾಲಕೇಯ ತನ್ನ ಮಗಳಾದ ಅಂಬಾಲಿಕೆಯ ಮದುವೆಯನ್ನ ಧ್ರುವನ ಜೊತೆ ಮಾಡುವ ಪ್ರಸ್ತಾಪ ತಂದಾಗ ಶಾಪದ ವಿಷಯವನ್ನ ಮರೆಮಾಚಿದ ರಾಜ ಹಾಗೂ ರಾಣಿ ಇಬ್ಬರು ಆ ಮದುವೆಗೆ ಒಪ್ಪಿಗೆ ಕೊಟ್ಟು ಧ್ರುವ ಹಾಗೂ ಅಂಬಾಳ ನಿಶ್ಚಿತಾರ್ಥ ಮಾಡಿದ್ದರು. ಇದೆಲ್ಲದರ ಮಧ್ಯೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಮಗನ ಬಳಿ ಬಂದ ಮಹಾರಾಣಿ ತನ್ನ ಕೈಲಿದ್ದ ಒಂದು ಕಡಗವನ್ನ ಯಾರು ಇಲ್ಲದ ಸಮಯ ನೋಡಿ ಧ್ರುವನಿಗೆ ಕೊಟ್ಟು, ಇದನ್ನ ಯಾವಾಗ್ಲೂ ನಿನ್ ಜೊತೆನೆ ಇಟ್ಕೊಂಡಿರು ಅಂತ ಆತುರಾತುರವಾಗಿ ಧ್ರುವನಿಗೆ ಹೇಳಿ ಪೂರ್ವ ದಿಕ್ಕಿನ ಕಡೆ ಜೋರಾಗಿ ಹೆಜ್ಜೆ ಹಾಕಿದ್ಲು. ಆದರೆ ಮರುದಿನ ಯಾರು ಊಹಿಸದಂತೆ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಆ ವೀರರಾಣಿ ಅವಂತಿಕಾಳ ಶವವು ಒಂದು ಅಜ್ಞಾತ ಸ್ಥಳದಲ್ಲಿ ನಿಗೂಢವಾಗಿ ಸಿಕ್ಕಿತು. ಆ ಮಹಾನ್ ರಾಣಿಯ ಹತ್ಯೆಗೆ ಕಾರಣ ಯಾರು?
ಅಂತಹ ಪ್ರಬಲ ಯೋಧಿಗೆ ಆ ರೀತಿಯ ಸಾವು ಹೇಗೆ ಬಂತು? ಆ ನಿಗೂಢ ಕಾರಣ ಯಕ್ಷ ಪ್ರಶ್ನೆಯಾಗಿ ಉಳಿದು ಇತಿಹಾಸದ ಪುಟಗಳಲ್ಲಿ ಹುದುಗಿ ಹೋಯಿತು. ಆದ್ರೆ ಈ ವಿಷಯ ವೀರಾಧಿವೀರ ಅರುಣೇಂದ್ರನನ್ನ ಅಲುಗಾಡಿಸಿಬಿಡ್ತು. ಧ್ರುವನಿಗಂತೂ ತನ್ನ ಬದುಕಿನ ಆಧಾರವೇ ಕುಸಿದು ಬಿದ್ದಂತೆ ಆಗಿ ಸದಾ ಒಂಟಿತನದಲ್ಲಿ ಕೊರಗ್ತಾ ಇದ್ದ. ಇದೆಲ್ಲದರ ಮಧ್ಯೆ ತಾಯಿ ಮಾಡ್ತಾ ಇದ್ದ ಆ ಪೂಜೆ ನಿಂತು ಹೋಗಿದ್ದರಿಂದ ಆ ಹಳೆ ಕಡತದಲ್ಲಿ ಹೇಳಿರೋ ಹಾಗೆ ಅವನ ಶಕ್ತಿ ನಿಧಾನವಾಗಿ ಕುಂದುತ್ತಾ ಬರ್ತಾ ಇತ್ತು. ಬೇಟೆಗೆ ಹೋದ್ರು ಇಲ್ಲ ಯಾವುದೇ ಯುದ್ಧಕ್ಕೆ ಹೋದರೂ ಎಲ್ಲವೂ ಕೈತಪ್ಪಿ ಹೋಗ್ತಾ ಇದ್ದವು. ನೋವು, ಹತಾಶೆ, ಸೋಲು ಬಿಟ್ಟು ಬೇರೆ ಏನೂ ಅವನ ಬದುಕಲ್ಲಿ ಉಳಿದಿರಲಿಲ್ಲ. ಹಾಗಾಗಿ ಇಡೀ ರಾಜ್ಯವೇ ಅವನನ್ನ ಅಪ್ರಯೋಜಕ, ಚೀ ಥೂ ಅಂತ ಅವಮಾನ ಮಾಡಿ ಹೀನಾಯವಾಗಿ ನಡ್ಸ್ಕೊಳ್ತಾ ಇತ್ತು. ಹೀಗಿದ್ದಾಗ ಆ ವಿಷಯ ಧ್ರುವನ ಭಾವಿ ಪತ್ನಿ ಅಂಬಾಲಿಕೆಯ ಕಿವಿಗೂ ಬಿತ್ತು. ಇದರಿಂದ ಕೋಪದಲ್ಲಿ ಕೆಂಡಾದ ಅವಳು ಗಾಂಧಾರ ರಾಜ್ಯಕ್ಕೆ ಬಂದು ಇಡೀ ರಾಜ್ಯದ ಜನತೆ ಮುಂದೆ ರಾಜನ ದರ್ಬಾರಿನಲ್ಲಿ,
ಮದುವೆ ಅದು ನಿನ್ನಂತ ಹೇಡಿ ಜೊತೆ. ಆ ನಿನ್ನ ಕನಸು ಕನಸಾಗೇ ಇರ್ಲಿ. ನೀನೊಬ್ಬ ಶಕ್ತಿಹೀನ ಧ್ರುವ. ನಿನ್ನ ಮರ್ಯಾದೆ ಉಳಿಬೇಕಿದ್ರೆ ಬಾಯಲ್ಲಿ ಬೆಂಕಿ ಉಗುಳುವ ಸರ್ಪದ ಜೊತೆ ಯುದ್ಧ ಮಾಡಿ 1000 ಕಿಲೋ ಬೆಂಕಿಯ ಚೆಂಡನ್ನ ಗಾಳಿಯಲ್ಲಿ ಎಸೆದು 10 ತಲೆಯ ಆನೆಯನ್ನ ಹೊಡೆದುರುಳಿಸು. ಮೊದಲು ಈ ಯುದ್ಧವನ್ನ ಗೆದ್ದು ಬಾ, ಆಮೇಲೆ ಕನಸ್ ಕಾಣು.
ಬೆಂಕಿ ಉಗುಳುವ ಸರ್ಪವನ್ನ ಧ್ರುವ ಎದುರಿಸ್ತಾನ? ಆ ಭಯಾನಕ ಬೆಂಕಿಯ ಚೆಂಡನ್ನು ಗಾಳಿಯಲ್ಲಿ ಎಸೆಯುವ ಶಕ್ತಿ ಧ್ರುವನಲ್ಲಿ ಇದೆಯಾ? ತುಂಬಿದ ಸಭೆಯಲ್ಲಿ ತನ್ನ ತಂದೆಗಾದ ಅವಮಾನಕ್ಕೆ ಸೇಡು ತೀರಿಸಿ ತನ್ನ ಸುಂದರವಾದ ಹಾಗೂ ಶಕ್ತಿಶಾಲಿ ಹೆಂಡತಿಯನ್ನ ಇನ್ನೊಬ್ಬನ ಹೆಂಡತಿ ಆಗೋದ್ರಿಂದ ಧ್ರುವ ಕಾಪಾಡ್ತಾನ? ಶಕ್ತಿಹೀನ ಎಂದು ಹೀಯಾಳಿಸಿದ ಗಾಂಧಾರದ ಮುಂದೆ ತನ್ನ ಗಂಡಸುತನದ ಸಾಮರ್ಥ್ಯವನ್ನು ಸಾಬೀತುಪಡಿಸಿ ಜಯಶಾಲಿಯಾಗ್ತಾನ? ಪೂರ್ತಿ ಕಥೆ ಕೇಳಿ. ಅಂಬ ಇಡೀ ಸಭೆಯ ಎದುರಿಗೆ ಧ್ರುವನನ್ನ ಹೀಯಾಳಿಸಿ ಅವನ ಗಂಡಸುತನವನ್ನ ತೀವ್ರವಾಗಿ ಘಾಸಿಗೊಳಿಸ್ತಾ ಇರುವುದನ್ನು ನೋಡಿದ ರಾಜ್ಯದ ಜನತೆ ಸಹ, ಇವರಿಂದ ನಮ್ಮ ರಾಜ್ಯಕ್ಕೆ ಅವಮಾನ, ಇಂಥವನು ನಮ್ಮ ಯುವರಾಜನ ಅಂತ ಬೈದ್ಕೊಂಡ್ರು. ಜನರ ಮಾತು ಅರುಣೇಂದ್ರನನ್ನ ತಲೆ ತಗ್ಗಿಸುವ ಹಾಗೆ ಮಾಡಿತ್ತು. ಇದರಿಂದ ನೋವಲ್ಲಿದ್ದ ರಾಜ ಮುಂದೆ ಬಂದು ಅಂಬ ಮುಂದೆ ಬೇಡಿಕೊಳ್ಳೋ ಹಾಗೆ,
ಹಾಗೆ ಮಾತ್ರ ಮಾಡಬೇಡ ಅಂಬಾಲಿಕೆ. ನೀನು ಹಾಗೇನಾದರೂ ಮಾಡಿದರೆ ನನ್ನ ದೇಶದ ಜನರ ಮುಂದೆ ನಾನು ತಲೆ ತಗ್ಗಿಸೋ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ
ಅಂತ ಕೇಳ್ತಾ ಎಲ್ಲರ ಸಮ್ಮುಖದಲ್ಲೂ ರಾಜ ಅರುಣೇಂದ್ರನು ಅಂಬಾಲಿಕೆಗೆ ಕೈ ಮುಗಿದು ಮಂಡಿಯೂರಿ ಕುಳಿತಾಗ ಅದನ್ನು ಕಂಡ ಧ್ರುವ ತತ್ತರಿಸಿ ಹೋದ. ಈ ದೃಶ್ಯ ನೋಡಿ ನಂಬೋದಕ್ಕೆ ಆಗದ ಇಡೀ ಸಭೆಯೇ ನಾಚಿಕೆ, ಅವಮಾನ, ಭಯದಿಂದ ನಿಶಬ್ದವಾಗಿ ನೋಡ್ತಾ ನಿಲ್ತು. ಆಗ ಅಂಬಾಲಿಕೆಯು,
ನಿಮ್ಮ ಮಗ ಹೀಗೆಲ್ಲರ ಮುಂದೆಯೂ ಅವಮಾನಕ್ಕೊಳಗಾಗಿ ಹೇಡಿಯಂತೆ ನಿಂತಿರೋದಕ್ಕೂ ಅವನ ತಾಯಿಯ ಸಾವಿನಲ್ಲಿರುವ ರಹಸ್ಯಕ್ಕೂ ನೀವೇ ಕಾರಣ
ಅಂತ ಅಪ್ಪರಿಸಿದ್ಲು.
ಅಂಬಾಲಿಕೆ
ಅಂತ ಧ್ರುವ ಭೀಕರವಾಗಿ ಘರ್ಜಿಸಿದ. ತನ್ನನ್ನು ಹಾಗೂ ತನ್ನ ತಂದೆಯನ್ನು ಎಲ್ಲರ ಎದುರು ಅವಮಾನ ಮಾಡುತ್ತಿದ್ದ ಅಂಬಾಲಿಕೆ ಮೇಲೆ ರೊಚ್ಚಿಗೆದ್ದ ಧ್ರುವ ಆಕೆಯ ಮಾತು ಮುಗಿಸುವ ಮೊದಲೇ ಆವೇಶದಿಂದ ಮುನ್ನುಗ್ಗಿ ಬಂದು ತನ್ನೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಬೆಂಕಿಯ ಚೆಂಡನ್ನ ಅಂಬಾಲಿಕೆ ಮೇಲೆ ಎಸೆದ್ಬಿಟ್ಟ.
ಆದ್ರೆ ಕ್ಷಣ ಮಾತ್ರದಲ್ಲಿ ಅವಳು ಅದನ್ನು ಭಸ್ಮ ಮಾಡ್ಬಿಟ್ಲು. ಇದನ್ನ ನೋಡಿದ ದೇಶದ ಜನರೆಲ್ಲ ಕುಹುಕವಾಗಿ ನಗೋಕೆ ಶುರು ಮಾಡಿದ್ರು. ಎಲ್ಲರ ಮುಂದೆ ಹೀನಾಯವಾಗಿ ಸೋತು ಅವಮಾನ ಆದಾಗ ಧ್ರುವನಿಗೆ ತುಂಬಾ ನೋವಾಗಿತ್ತು. ಆದರೆ ಕಣ್ಣೀರ ಹಾಕ್ತಾ ನಿಲ್ಲೋ ಸಮಯ ಅದಾಗಿರ್ಲಿಲ್ಲ. ಹಾಗಾಗಿ ಆ ನೋವನ್ನೇ ದೃಢ ಸಂಕಲ್ಪವಾಗಿ ಮಾಡಿದ ಧ್ರುವ ಆವೇಶದಿಂದ ಅಂಬಾಲಿಕೆಗೆ ಸವಾಲು ಹಾಕಿದ.
ಒಂದು ವೇಳೆ ಸ್ಪರ್ಧೆಯಲ್ಲಿ ಗೆದ್ದರೆ ಒಂದು ರಾತ್ರಿಗೆ ಮಾತ್ರ ನೀನು ನನ್ನ ಹೆಂಡತಿಯಾಗಿ ಅಂತಃಪುರಕ್ಕೆ ಬರಬೇಕು
ಶಭಾಷ್ ಧ್ರುವ, 100 ಜನ್ಮವೆತ್ತಿದ್ರು ನಿನ್ನಂತಹ ಹೇಡಿಯಿಂದ ಈ ಸ್ಪರ್ಧೆಯಲ್ಲಿ ಗೆಲ್ಲೋಕೆ ಸಾಧ್ಯನೇ ಇಲ್ಲ.
ಎಂದು ಅಂಬಾಲಿಕಾ ವ್ಯಂಗ್ಯವಾಗಿ ಹೇಳಿದಾಗ ಅದನ್ನು ಕೇಳಿ ಸಭಿಕರು ಮತ್ತೆ ಧ್ರುವನನ್ನು ನೋಡಿ ಕಿಸಕ್ಕಂತ ನಕ್ರು. ಇದು ಅವನಿಗೆ ದೊಡ್ಡ ಅವಮಾನವನ್ನು ಉಂಟು ಮಾಡ್ತು. ಅಲ್ಲಿ ಸೇರಿದ್ದ ಜನರ ಗುಂಪು ಕೂಡ್ಲೆ ಹೇಡಿ ಯುವರಾಜ, ಹೇಡಿ ಯುವರಾಜ ಅಂತ ಕೂಗಿದ್ರು. ಆಗ ಕೋಪಗೊಂಡ ಧ್ರುವ ಎಲ್ಲರನ್ನೂ ದುರ್ಗುಡ್ಕೊಂಡು ನೋಡ್ತಾ,
ಚೆನ್ನಾಗಿ ನೆನ್ಪಿಟ್ಕೊ ಅಂಬಾಲಿಕಾ, ಮಹಾಚಕ್ರ ಸ್ಪರ್ಧೆಯಲ್ಲಿ 9 ನಕ್ಷತ್ರಗಳನ್ನ ಪಡೆದು ಜಗತ್ತು ಕೊಂಡಾಡೋ ವೀರನೆಂಬ ಹೆಸರು ಪಡೆದು ನಿನ್ನ ಮುಖಕ್ಕೆ ಮಸಿ ಬಳಿಯುತ್ತೀನಿ. ನನ್ನ ತಾಯಿ ಮೇಲಾಣೆ ಅಂಬ.
ಇದನ್ನ ಕೇಳಿಸಿಕೊಂಡ ರಾಜ ಅರುಣೇಂದ್ರನ ಮುಖದಲ್ಲಿ ಆಘಾತ ಮತ್ತು ತೀವ್ರ ಭಯ ಕಾಣಿಸ್ತಾ ಇತ್ತು. ಎಷ್ಟೋ ತಲೆಮಾರುಗಳಿಂದ ತನ್ನ ಪೂರ್ವಜರು ಕಾಪಾಡ್ಕೊಂಡು ಬಂದಿದ್ದ ಹೆಸರು ಮತ್ತು ಕೀರ್ತಿಯನ್ನು ಒಂದೇ ದಿನದಲ್ಲಿ ಹಾಳು ಮಾಡ್ಬಿಟ್ನಲ್ಲ ಅಂತ ಕುಗ್ಗಿ ಹೋದ ಧ್ರುವ ಅಲ್ಲಿ ಅವಮಾನ ಮಾಡಿಸ್ಕೊಂಡು ನಿಲ್ಲೋಕಾಗ್ದೆ ಬೇಸರದಲ್ಲಿ ಅರಮನೆಯಿಂದ ಹೊರಗೆ ಬಂದ. ಅಮ್ಮನ ಸನಿಹ ಬಯಸಿ ಅವಳ ಸಮಾಧಿ ಇದ್ದ ಸ್ಮಶಾನದತ್ತ ಹೊರಟ. ಇತ್ತ ಗಾಂಧಾರ ದೇಶದಲ್ಲಿರೋ ಮನುಷ್ಯರಿಂದ ಹಿಡಿದು ಯಾವುದೇ ಜೀವಿಗಳು ಕೂಡ ಅಮಾನುಷ ಮತ್ತು ರಹಸ್ಯಗಳಿಂದ ತುಂಬಿದ ಆ ಸ್ಮಶಾನಕ್ಕೆ ಹೋಗ್ತಿರ್ಲಿಲ್ಲ. ಅದೇ ಸ್ಮಶಾನದ ಮಧ್ಯದಲ್ಲಿಯೇ ಧ್ರುವನ ತಾಯಿಯ ಸಮಾಧಿ ಇತ್ತು. ಅಲ್ಲಿ ಪೈಶಾಚಿಕ ದುಷ್ಟ ಶಕ್ತಿಗಳು ನೆಲೆಸಿದೆ ಎಂದು ಹೋದವರು ರಕ್ತಕಾರಿ ಸಾಯ್ತಾರಂತ ಅವರೆಲ್ಲ ಅನಾದಿ ಕಾಲದಿಂದಲೂ ನಂಬಿದ್ರು. ಹಾಗಾಗಿ ಅಲ್ಲಿಗೆ ಹೋಗೋಕೆ ಕಠಿಣವಾದ ನಿರ್ಬಂಧಗಳನ್ನು ಹೇರಲಾಗಿತ್ತು. ಆದರೆ ಹತಾಶೆಯಲ್ಲಿದ್ದ ಧ್ರುವ ಇದೆಲ್ಲ ನಿಷೇಧಗಳನ್ನು ಮೀರಿ ದಟ್ಟವಾದ ಕಾಡುಗಳ ಮಧ್ಯೆ ಇದ್ದ ಆ ಭಯಾನಕ ಸ್ಮಶಾನದ ಒಳಗೆ ಹೋಗಿ ಅಲ್ಲಿದ್ದ ತನ್ನ ತಾಯಿಯ ಸಮಾಧಿ ಮುಂದೆ ಕುಳಿತು ನಡೆದದ್ದನ್ನೆಲ್ಲ ನೆನೆಸ್ಕೊಂಡು ಗೋಳಾಡೋಕೆ ಶುರು ಮಾಡ್ದ.
ನನ್ನನ್ನು ಯಾಕೆ ಹೇಡಿಯನ್ನಾಗಿ ಹುಡಿಸ್ಬಿಟ್ಟೆ ಅಮ್ಮ? ಅಮ್ಮ, ಇನ್ಮುಂದೆ ನನ್ನಿಂದ ಬದುಕಕ್ಕಾಗಲ್ಲ ಅಮ್ಮ.
ಅಂತ ಗೋಳಾಡಿದಾಗ ಅಲ್ಲಿ ಯಾರು ನಿರೀಕ್ಷಿಸದ ರೀತಿಯಲ್ಲಿ ಧ್ರುವ ತನ್ನ ತಾಯಿಯ ನೆನಪಿಗಾಗಿ ಹಾಕಿದ್ದ ಖಡಗವು ಹಸಿರು ಬಣ್ಣದಲ್ಲಿ ಹೊಳೆಯೋಕೆ ಶುರು ಮಾಡ್ತು. ಮರುಕ್ಷಣವೇ ಕತ್ತಲಾಗಿದ್ದ ಆಕಾಶದಲ್ಲಿ ಭೀಕರವಾದ ಶಬ್ದದೊಂದಿಗೆ ಸಿಡಿಲು ಮತ್ತು ಮಿಂಚು ಹೊಡಿತು. ಇತ್ತ ಸ್ಮಶಾನದ ತುಂಬೆಲ್ಲ ಚಿತ್ರ ವಿಚಿತ್ರವಾದ ಎದೆ ನಡುಗಿಸೋ ರೀತಿಯ ಶಬ್ದಗಳು ಕೇಳಿಸೋಕೆ ಶುರುವಾಯ್ತು. ಅಲ್ಲಿನ ವಾತಾವರಣ ನೋಡಿ ಧ್ರುವ ನಿಜಕ್ಕೂ ಬೆಚ್ಚಿ ಬಿದ್ದ. ನೂರಾರು ಆತ್ಮಗಳ ಅಟ್ಟಹಾಸದ ಕಿರುಚಾಟ ಕೇಳ್ತಿದ್ದ ಹಾಗೆ ಏನು ಮಾಡುವುದೆಂದು ತಿಳಿಯದೆ ಕಾಲ ಕೆಳಗಿನ ನೆಲವೇ ಕುಸಿದು ಹೋದಂತೆ ಭಾಸವಾಯ್ತು. ತಾಯಿಯ ಆಸರೆ ಬಯಸಿದ ಧ್ರುವ ಆಕೆ ಕೊಟ್ಟ ಕೈ ಕಡಗವನ್ನ ತೆಗೆದು ನೋಡಿದ. ತಕ್ಷಣವೇ ಆ ಕಡಗದಿಂದ ವಿಚಿತ್ರವಾದ ದಟ್ಟ ಹೊಗೆ ಹೊರಗೆ ಬಂತು. ದಿಗ್ಭ್ರಮೆಗೊಂಡ ಧ್ರುವ ಭಯದಲ್ಲಿ ಆ ಕಡಗವನ್ನ ದೂರಕ್ಕೆಸೆದ. ಆಗ ಆ ಗಾಢ ಹೊಗೆಯಿಂದ 10 ಅಡಿ ಎತ್ತರದ ಒಂದು ಆಕೃತಿ ಸೃಷ್ಟಿಯಾಯ್ತು. ಆ ವಿಚಿತ್ರ ಆಕೃತಿಯನ್ನು ನೋಡಿದ ಧ್ರುವ ಗಾಬರಿಯಾದ. ಕೆದರಿದ ಕೂದಲು, ಬಿಳಿ ಬಣ್ಣದ ಬಟ್ಟೆ, ವಯಸ್ಸಾದ ದೇಹ ಮತ್ತು ಭೀಕರವಾದ ಕಣ್ಣುಗಳನ್ನ ಕಂಡ ಧ್ರುವ ನಡುಗುಬಿಟ್ಟ.
ಆದ್ರೆ ಮರುಕ್ಷಣವೇ ಆ ಆಕೃತಿ ಧ್ರುವನ ಬಳಿಗೆ ಬಂದಾಗ
ನನ್ನ ಹತ್ರ ಬರ್ಬೇಡ, ಯಾರ್ ನೀನು
ಅಂತ ಹೇಳಿ ತನ್ನೆಲ್ಲ ಶಕ್ತಿಯನ್ನ ಆ ಆಕೃತಿ ಮೇಲೆ ಪ್ರಯೋಗ ಮಾಡ್ದ. ಆದ್ರೆ ಅದನ್ನ ಸುಲಭವಾಗಿ ಹೊಡೆದು ಹಾಕಿದ ಆಕೃತಿ ತನ್ನ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಧ್ರುವನನ್ನ ಕ್ಷಣ ಮಾತ್ರದಲ್ಲಿ ಗಾಳಿಯಲ್ಲಿ ತೇಲಾಡುವಂತೆ ಮಾಡ್ತು
ಯಾರ್ ನೀನು? ದುಷ್ಟಶಕ್ತಿ, ಹೋಗು, ಇಲ್ಲಿಂದ ಹೊರಟು ಹೋಗು
ಅಂತ ಧ್ರುವ ಭಯದಲ್ಲಿ ಹೇಳಿದಾಗ ಅತ್ಯಂತ ಭಯಾನಕವಾಗಿ ನಕ್ಕ ಆ ಆಕೃತಿಯು ಮತ್ತೆ ಅವನ ಬಳಿ ಆಕ್ರೋಶದಿಂದ ಬರೋಕೆ ಶುರು ಮಾಡ್ತು. ಆಗ ಆ ಆಕೃತಿಯ ಕತ್ತಿನಲ್ಲಿದ್ದ ತಾಯ್ತವನ್ನು ನೋಡಿದ ಧ್ರುವನು ಆಶ್ಚರ್ಯದಿಂದ,
ಈ ತಾಯ್ತ ಮಹಾಶೂರನೆಂಬ ಬಿರುದು ಗೆದ್ದ ಮಹಾಯೋಧನಿಗೆ ಮಾತ್ರ ಸಿಗೋದು. ಇದೇಗ್ ನಿನ್ ಬಳಿ?
ಇದನ್ನ ನನಗೆ ಕೊಟ್ಟಿದ್ದೆ ನಿನ್ನ ತಾಯಿ ಧ್ರುವ.
ನನ್ನಮ್ಮ ಕೊಟ್ಟಿದ್ದ. ನನ್ನಮ್ಮ ನಿನಗೆ ಗೊತ್ತು? ಅವ್ರ ಸಾವಿನ ರಹಸ್ಯವೇನಾದ್ರೂ ನಿಂಗೆ ಗೊತ್ತಾ
ಅಂತ ತಾಯಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂಬ ಕುತೂಹಲದಿಂದ ಧ್ರುವ ಹತ್ತಾರು ಪ್ರಶ್ನೆ ಕೇಳಲು ಆಕಾಶದ ಕಡೆಗೆ ಕೈಯನ್ನು ಎತ್ತಿ ತೋರಿಸಿದ ಆ ವಿಧುರ,
ನನ್ನ ಹೆಸರು ವಿದೂರ. ಹೌದು, ನನಗೆ ನಿನ್ನ ತಾಯಿಯ ರಹಸ್ಯ ಮಾತ್ರ ಅಲ್ಲ, ನಿನ್ನ ಜೀವನದಲ್ಲಿ ಆಗ್ತಾ ಇರೋ ಪ್ರತಿ ವಿಷಯನೂ ಗೊತ್ತು. ಜೊತೆಗೆ ನಿನಗ್ ಬೇಕಾಗಿರೋ 9 ನಕ್ಷತ್ರ ಪಡೆಯೋದು ಹೇಗೆ ಅನ್ನೋದು ಚೆನ್ನಾಗೇ ಗೊತ್ತು. ನಿನ್ನ ಶಕ್ತಿಗಳನ್ನು ನೀನು ಮರಳಿ ಪಡೆಯಬೇಕಾದರೆ ನಾನು ಹೇಳುವ 3 ಷರತ್ತುಗಳಿಗೆ ಬದ್ಧನಾಗಿರ್ಬೇಕು.
ಸರಿ, ನಾನು ಬದ್ಧನಾಗಿರ್ತೀನಿ.
ಮೊದಲನೇ ಷರತ್ತು, ನೀನು ಯಾವುದೇ ಹೆಣ್ಣನ್ನು ಪ್ರೀತಿಸುವುದು ಅಥವಾ ಸ್ಪರ್ಶಿಸುವುದರ ಬಗ್ಗೆ ಮನಸ್ಸಿನಲ್ಲೂ ಕೂಡ ಯೋಚಿಸಬಾರದು.
ಸರಿ, ಇದಕ್ಕೆ ನನ್ನ ಒಪ್ಪಿಗೆ ಇದೆ.
ಎರಡನೇ ಷರತ್ತು, ಇದುವರೆಗೆ ಯಾರೂ ತಯಾರಿಸಲಾಗದ ಅಮೃತಧಾರ ಪಾನೀಯವನ್ನು ನನಗಾಗಿ ನೀನು ತಯಾರಿಸಬೇಕು.
ವಿಧುರನ ಮಾತು ಕೇಳಿ ಧ್ರುವನಿಗೆ ಸ್ವಲ್ಪ ಆಘಾತವಾಯಿತು. ಏಕೆಂದ್ರೆ ಅಮೃತಾಧಾರ ತಯಾರಿಸುವುದು ಸುಲಭವಲ್ಲ, ಅದಕ್ಕೆ ಭಾರಿ ಹಣ ಖರ್ಚಾಗುತ್ತೆ. ಜೊತೆಗೆ ಮೂಲಿಕೆಗಳ ಹುಡುಕಾಟ ಮತ್ತು ಅದರ ತಯಾರಿಕೆಯಲ್ಲಿ ಸಣ್ಣ ತಪ್ಪಾದರೂ ಜೀವಕ್ಕೆ ಅಪಾಯ ಆಗ್ತಾ ಇತ್ತು. ಆದ್ರೂ ಧೈರ್ಯ ಮಾಡಿದ ಧ್ರುವ ಎರಡು ಷರತ್ತುಗಳನ್ನು ಒಪ್ಪಿಕೊಂಡ ಧ್ರುವ ಮೂರನೇ ಷರತ್ತು ಏನಿರ್ಬೋದು ಅಂತ ತಿಳ್ಕೊಳ್ಳೋದಕ್ಕೆ ತುಂಬಾ ಕುತೂಹಲದಿಂದ
ನಾನು ಒಪ್ಕೊಳ್ತೀನಿ. ಹೇಳಿ, ನಿಮ್ಮ ಮೂರನೇ ಷರತ್ತು ಏನು?
ಅಂತ ಧ್ರುವ ಕುತೂಹಲದಿಂದ ಕೇಳಿದಾಗ ವಿದುರ ಧ್ರುವನ ತಾಯಿ ಸಾಯುವ ಸಮಯದಲ್ಲಿ ಧ್ರುವನಿಗಾಗಿ ಬರೆದ ಒಂದು ರಹಸ್ಯವಾದ ಪತ್ರವನ್ನ ಕೊಟ್ಟು ಓದುವಂತೆ ಹೇಳ್ದ. ಆ ಪತ್ರವನ್ನ ಓದಿದ ಧ್ರುವ ಜ್ವಾಲಾಮುಖಿಯೇ ಎದ್ದಂತೆ ತತ್ತರಿಸಿ ಹೋಗ್ಬಿಟ್ಟ
ಇದೇ ನನ್ನ ಮೂರನೇ ಷರತ್ತು, ಹಾಗೆ ನಿನ್ನ ತಾಯಿಯ ಸಾವಿನ ನಿಗೂಢ ರಹಸ್ಯ.
ಎಂದು ವಿದುರ ಹೇಳಿದಾಗ ಅದನ್ನು ಕೇಳಿದ ಧ್ರುವನ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯ್ತು. ಹಾಗಾದ್ರೆ ವಿದುರ ಧ್ರುವನಿಗೆ ಹೇಳಿದ ಮೂರನೇ ಷರತ್ತು ಏನು? ಧ್ರುವನ ತಾಯಿಯ ಸಾವಿನಲ್ಲಿರುವ ನಿಗೂಢ ರಹಸ್ಯವಾದ್ರೂ ಏನು? ವಿದುರ ಧ್ರುವನ ಖಡಗದಲ್ಲಿ ಬಂದಿಯಾಗಿದ್ದರ ಹಿಂದಿನ ಕಾರಣವೇನು? ಈಗ ಕಳೆದುಕೊಂಡ ಶಕ್ತಿಗಳನ್ನೆಲ್ಲ ಧ್ರುವ ಮರಳಿ ಪಡೆಯುತ್ತಾನ? ತನ್ನನ್ನ ಹೇಡಿ ಎಂದು ಅವಮಾನಿಸಿದವರಿಗೆ ಧ್ರುವ ತಾನೊಬ್ಬ ವೀರ ಯೋಧ ಅಂತ ಸಾಬೀತುಪಡಿಸ್ತಾನ? ಅಂಬಾಲಿಕೆಗೆ ಹಾಕಿದ ಸವಾಲಿನಲ್ಲಿ ಧ್ರುವ ಗೆಲ್ತಾನ? pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.